ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ದೋಸೆಯ ವೆರೈಟಿ ತೋರಿಸ್ತಾ ಇದ್ದೀನಿ. ತುಂಬ ಸುಲಭವಾಗಿ ಮಾಡುವಂಥದ್ದು ಇದು. ಎಲ್ಲರೂ ಶುಗರ್ ಪೇಷೆಂಟ್ ಇರೋರು ಕೂಡ ತಿನ್ಬೋದು ಇದನ್ನು. ರುಚಿನೂ ಆಗತ್ತೆ ಚೆನ್ನಾಗಿ. ಉದ್ದಿನ ದೋಸೆ ಬೆಳಗಿನ ತಿಂಡಿಗೆ ಒಂದು ವೆರೈಟಿ ಆಗತ್ತೆ, ಬ್ರೇಕ್ಫಾಸ್ಟ್ ರೆಸಿಪಿ. ರುಚಿಯಾದ ರವೆ ಉದ್ದಿನ ದೋಸೆ ಮೆತ್ತಗೆ ಆಗಿರುತ್ತೆ, ಚೆನ್ನಾಗಿ ಮಾಡೋಕ್ಕಾಗತ್ತೆ. ಇನ್ಸ್ಟಂಟು ಬೇಕು ಅಂದರೆ ಮಾಡ್ಬೋದು, ಅಥವಾ ಹುಳಿ ಬರ್ಸಿನೂ ಮಾಡ್ಕೋಬೋದು. ಎರಡು ರೀತಿಯೂ ಮಾಡ್ಕೋಬೋದು. ನಿಮ್ಗೆ ಹೆಂಗೆ ಅನುಕೂಲನೋ ಹಂಗೆ ಮಾಡ್ಕೋಬೋದು. ಲೇಟ್ ಆದರೆ ಇನ್ಸ್ಟೆಂಟಾಗಿ ಮಾಡ್ಕೋಬಹುದು ನೀವು. ಹೆಂಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾನು ಒಂದು ಗ್ಲಾಸ್ನಷ್ಟು ಉದ್ದಿನಬೇಳೆ ನೆನೆ ಹಾಕ್ತಾಯಿದ್ದೀನಿ. ಇಡೀ ಉದ್ದು ಅಥವಾ ಉದ್ದಿನಬೇಳೆ ಇದೆಯಾ, ಉದ್ದಿನ ಕಾಳು, ನೀವು ಉದ್ದಿನಬೇಳೆ ಆದರೂ ನೆನೆ ಹಾಕ್ಕೋಬೋದು. ಒಂದು ಆರೇಳು ಗಂಟೆ ನೆನೆ ಹಾಕಿಬಿಟ್ಟು ಅದನ್ನು ಹಿಟ್ಟು ಮಾಡ್ಕೊಳ್ಳಿ, ರುಬ್ಬಿ ಉದ್ದಿನ ಹಿಟ್ಟು. ಈಗ ಎರಡು ಗ್ಲಾಸ್ನಷ್ಟು ಬಾಂಬೆ ರವೆ, ಉಪ್ಪಿಟ್ಟು ರವೆ ತಗೊಂಡಿದ್ದೀನಿ. ಇದನ್ನು ನೀರು ಹಾಕಿ ಸ್ವಲ್ಪ ಒಂದು ಹತ್ತು ನಿಮಿಷ ನೆನೆಯಕ್ಕೆ ಬಿಡಬೇಕು, ಹತ್ತು ಹದಿನೈದು ನಿಮಿಷ ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಮುಳುಗುವಷ್ಟು ನೀರು ಹಾಕಿ. ತುಂಬ ನೀರು ಹಾಕಬೇಡಿ, ಯಾಕಂದರೆ ಆಮೇಲೆ ನೀರು ಜಾಸ್ತಿ ಆಗಿಬಿಡತ್ತೆ. ಅದಕ್ಕೆ ಉದ್ದಿನ ಹಿಟ್ಟು ನಾರ್ಮಲ್ ನಾವು ದೋಸೆಗೆ ಹಿಟ್ಟು ಮಾಡ್ದಂಗೆ ಉದ್ದು ರುಬ್ಬಿಟ್ಟು ಹಿಟ್ಟು ಮಾಡಿ ಎರಡು ರೀತಿ, ಎರಡು ಅಥವಾ ಮೂರು ರೀತಿ ಮಾಡ್ಕೋಬೋದು. ನೀವು ಇನ್ಸ್ಟೆಂಟಾಗಿಯೂ ಮಾಡ್ಕೋಬೋದು, ಆದರೆ ಅಡುಗೆ ಸೋಡಾ ಹಾಕ್ಕೋಬೇಕು. ನಾನಿಲ್ಲಿ ಅಡುಗೆ ಸೋಡಾ ಬಳಸದೇ ಹುಳಿ ಬರೆಸಿ ಮಾಡ್ತಾಯಿದ್ದೀನಿ. ನಾನು ನಿನ್ನೆ ರಾತ್ರಿಯೇ ಉದ್ದಿನ ಹಿಟ್ಟು ಹುಳಿ ಬರೆಸಿ ಇಟ್ಕೊಂಡಿದ್ದೀನಿ. ನಿಮಗೆ ಹುಳಿ ಜಾಸ್ತಿ ಬರುತ್ತೆ, ಜಾಸ್ತಿ ಆಗತ್ತೆ ಅಂದರೆ ಬೆಳಗ್ಗೆದ್ದು ರವೆ ಮಿಕ್ಸ್ ಮಾಡ್ಬೋದು. ಇಲ್ಲ ನೀವು ರಾತ್ರಿಯೇ ಉದ್ದಿನ ಹಿಟ್ಟು ರವೆ ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿ ಒಟ್ಟಿಗೆ ಹುಳಿ ಬರೆಸ್ಬೋದು. ಇದೀಗ ನಾನು ಎಲ್ಲ ರಾತ್ರಿಯೇ ಮಾಡಿರೋದು. ಉದ್ದಿನ ಹಿಟ್ಟು ರುಬ್ಬಿಟ್ಟಿದ್ದೀನಿ. ಈಗ ರವೆ ನೆನೆ ಹಾಕಿದ್ದೀನಿ. ರವೆ ನೆನೆ ಹಾಕಿದ ಮೇಲೆ ಒಂದು ಮುಷ್ಟಿಯಷ್ಟು ಅವಲಕ್ಕಿ, ಗಟ್ಟಿ ಅವಲಕ್ಕಿ ಇದು, ಅದನ್ನು ತೊಳೆದು ನೆನೆ ಹಾಕಿದ್ದೀನಿ. ನೀವು ತೆಳು ಅವಲಕ್ಕಿ ಆದರೂ ತೊಗೋಬೋದು, ಗಟ್ಟಿ ಅವಲಕ್ಕಿನೇ ಆಗಬೇಕು ಅಂತಲ್ಲ. ಚೆನ್ನಾಗಿ ತೊಳೆದು ಅದರ ಧೂಳಿರತ್ತಲ್ವ, ಧೂಳೆಲ್ಲ ತೆಗೆದುಬಿಟ್ಟು ಒಂದು ಹತ್ತು ನಿಮಿಷ ಇದನ್ನು ನೆನೆ ಹಾಕಿಬಿಡಿ. ರವೆ ಜೊತೆಯಲ್ಲೇ ನೆನೆ ಹಾಕಿಬಿಡಿ, ಒಟ್ಟಿಗೆನೆ ಒಟ್ಟಿಗೆನೇ ಹಾಕ್ಕೋಬೋದು. ನಾನಿಲ್ಲಿ ಬೇರೆ ಬೇರೆ ಪಾತ್ರದಲ್ಲಿ ಹಾಕಿದ್ದೀನಿ ನೋಡಿ. ಇಲ್ಲಿ ನಾನು ಉದ್ದಿನ ಹಿಟ್ಟು ರುಬ್ಬಿ ಇಟ್ಟಿದ್ದೀನಿ, ಉದ್ದು ಒಂದು ಗ್ಲಾಸ್ ಉದ್ದನ್ನು. ಅದನ್ನು ಸೈಡಲ್ಲಿ ಇಟ್ಬಿಟ್ಟು ಈಗ ಮಿಕ್ಸಿ ಜಾರಿಗೆ ರವೆನ ಹಾಕ್ಕೊಳ್ತಾ ಇದ್ದೀನಿ. ರವೆನೂ ಚೆನ್ನಾಗಿ ನೆಂದು ಉಬ್ಬಿದೆ ನೋಡಿ, ಚೆನ್ನಾಗಿ ನೆನೆದಿದೆ ಇದು. ಒಂದು ಹದಿನೈದು ನಿಮಿಷ ನೆನೆಸಿದ್ರೆ ಸಾಕಾಗತ್ತೆ, ಚೆನ್ನಾಗಿ ನೆನೆಯುತ್ತೆ ಇದು. ಮೆತ್ತಗೇನೂ ಆಗುತ್ತೆ, ಉಬ್ಬಿರತ್ತೆ, ಎಲ್ಲ ಆಗಿರುತ್ತೆ. ಇದನ್ನು ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ಳಿ ಎಲ್ಲ ರವೆ ಈ ಥರ. ತುಂಬ ಹೊತ್ತು ನೆನೆಸ್ಬೇಕಾಗಿ ಬರಲ್ಲ ಇದು, ಒಂದು ಹದಿನೈದು ನಿಮಿಷದಲ್ಲೇ ಸಾಕಾಗತ್ತೆ. ಹೆಚ್ಚು ನೀರು ಹಾಕ್ಕೋಬೇಡಿ, ಸ್ವಲ್ಪನೇ ನೀರು ಸೇರಿಸ್ಕೊಳ್ಳಿ. ಯಾಕಂದರೆ ಆಮೇಲೆ ನೀರು ಸೇರಿಸ್ಕೊಳ್ಳೋಣ. ಯಾವಾಗಲೂ ನೀರು ಫಸ್ಟಿಗೆ ಸೇರಿಸ್ಕೋಬಾರ್ದು, ಅದು ಆಮೇಲೆ ಹೆಚ್ಚಾದರೆ ಕಷ್ಟ ಆಗತ್ತೆ. ಈ ಅವಲಕ್ಕಿ ಕೂಡ ನೆಂದಿದೆ ನೋಡಿ ಹತ್ತು ನಿಮಿಷದಲ್ಲಿ ಚೆನ್ನಾಗಿ. ನೀವು ತೆಳು ಅವಲಕ್ಕಿ ತಗೋಬೋದು. ತೆಳು ಅವಲಕ್ಕಿ ಅಂದರೆ ಹೆಚ್ಚು ಹೊತ್ತು ನೆನೆಸ್ಬೇಕಾಗಿ ಬರಲ್ಲ, ಯಾಕಂದರೆ ಬೇಗ ನೆನೆಯುತ್ತೆ. ಗಟ್ಟಿ ಅವಲಕ್ಕಿ ಅಂದರೆ ಒಂದು ಹತ್ತು ನಿಮಿಷ ನೆನಿಬೇಕಾಗತ್ತೆ. ಈಗ ಉದ್ದಿನ ಹಿಟ್ಟಿಗೆ ಈ ರುಬ್ಬಿಟ್ಟಿರೋ ರವೆ ಮತ್ತು ಅವಲಕ್ಕಿ ಇದೆಯಲ್ವ, ಜೊತೆಯಲ್ಲಿ ರುಬ್ಬಿದ್ದೀನಿ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಸೇರಿಸ್ಕೊಳ್ತೀನಿ.
ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಹುಳಿ ಬರೋಕ್ಕೆ ಇಡಿ. ನೀವು ಇನ್ಸ್ಟಂಟ್ ಮಾಡೋದಂದರೆ ಬೆಳಗ್ಗೆನೇ ಇದೆಲ್ಲ ಮಾಡಿಬಿಟ್ಟು ಅಡುಗೆ ಸೋಡಾ ಹಾಕಿ ಒಂದು ಹತ್ತು ನಿಮಿಷ ಬಿಟ್ಬಿಡಿ. ಅದು ಆವಾಗ ಅದು ಚೆನ್ನಾಗಿ ಹುಳಿ ಬಂದಂಗೆ ಆಗುತ್ತೆ, ದೋಸೆ ಮೆತ್ತಗೆ ಬರುತ್ತೆ. ನಾನಿಲ್ಲಿ ಅಡುಗೆ ಸೋಡಾ ಬಳಸಿಲ್ಲ, ಬರೀ ಹುಳಿ ಬರ್ಸಿರೋದು ನೋಡಿ. ಈಗ ಇವತ್ತು ಹುಳಿ ಬಂದಿದೆ, ದೋಸೆ ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಈಗ ಇದನ್ನು ದೋಸೆ ಮಾಡ್ಕೊಳ್ಳೋಣ. ತುಂಬ ರುಚಿಯಾಗತ್ತೆ ಇದು ಸ್ನೇಹಿತರೆ, ಇದು ಮೆತ್ತಗೆ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ ಈಗಲೇ, ನಾನು ಸೇರಿಸ್ಕೊಂಡಿಲ್ಲ. ಒಂದು ಚಮಚ ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಚೆನ್ನಾಗಿ ಕಲಸ್ಕೊಳ್ಳಿ. ಉದ್ದಿನ ದೋಸೆನೇ ಆಗುತ್ತೆ. ನಾರ್ಮಲ್ ನಾವು ಅಕ್ಕಿ ಉದ್ದಿನ ದೋಸೆ ಮಾಡ್ತೀವಲ್ವ, ಅದೇ ಥರ ಆಗುತ್ತೆ. ಇದೊಂದು ವೆರೈಟಿ ಆಗುತ್ತೆ, ರುಚಿ ಒಂದು ಸ್ವಲ್ಪ ವ್ಯತ್ಯಾಸ ಇರುತ್ತೆ ಅಕ್ಕಿ ದೋಸೆಗಿಂತ. ಈಗ ದೋಸೆ ಮಾಡ್ಕೊಳ್ಳೋಣ. ಹೆಂಚಿಟ್ಟಿದ್ದೀನಿ, ಹೆಂಚು ಕಾಯಕ್ಕಿಟ್ಟಿದ್ದೀನಿ, ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಈ ಥರ ಫುಲ್ಲು ಹೆಂಚು ಎಣ್ಣೆ ಬರೋ ಥರ ಹಚ್ಕೋಬೇಕು. ಆಮೇಲೆ ಎರಡು ಸೌಟ್ನಷ್ಟು ದೋಸೆ ಹಾಕಿ ಸ್ವಲ್ಪ ದಪ್ಪಕ್ಕೆ ಮಾಡ್ತಾಯಿದ್ದೀನಿ. ತೆಳುನೂ ಮಾಡ್ಬೋದು, ತೆಳುನೂ ಬರುತ್ತೆ. ನಾನಿಲ್ಲಿ ದಪ್ಪ ದೋಸೆ ಮಾಡಿದ್ದೀನಿ ಸ್ವಲ್ಪ. ನಮ್ಮಲ್ಲಿ ಈ ಥರ ಮಾಡೋದು ಸ್ವಲ್ಪ ಜಾಸ್ತಿ. ಉದ್ದಿನ ದೋಸೆ ಅಂದರೆ ಸ್ವಲ್ಪ ದಪ್ಪ ದೋಸೆ ಇರಬೇಕು ನಮಗೆ. ಉದ್ದಿನ ದೋಸೆ ಅಂದರೆ ದಪ್ಪ ದೋಸೆ ಅಂತಲೇ ಲೆಕ್ಕ ನಮಗೆ. ನಾವು ಉದ್ದಿನ ದೋಸೆ ಅಂತಲೇ ಹೇಳೋದು, ಬರೀ ದೋಸೆ ಅಂತ ಹೇಳಲ್ಲ. ಉದ್ದು ಹಾಕಿ ಮಾಡಿರೋದ್ರಿಂದ ಉದ್ದಿನ ದೋಸೆ. ಮೇಲಿಂದ ಎಣ್ಣೆ ಬೇಕಾದರೆ ಎಣ್ಣೆನೋ ತುಪ್ಪನೋ ಬೇಕಾದರೆ ಹಾಕ್ಕೋಬೋದು. ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ಕೆಲವು ಜನ ಏನು ಬೇಡ ಅಂತಾರೆ, ಅದನ್ನು ತಿರುವಿ ಹಾಕ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇದು, ಚೆನ್ನಾಗಿ ಬರುತ್ತೆ, ಏಳತ್ತೇನು ಹದವಾಗಿ ಬರುತ್ತೆ. ತೆಳು ಮಾಡಿದರೆ ಗರಿ ಗರಿ ಬರುತ್ತೆ. ತೆಳು ದೋಸೆ ಮಾಡ್ಕೋಬೋದು ನೀವು, ತುಂಬ ಚೆನ್ನಾಗಿರುತ್ತೆ. ಮೆತ್ತಗಿರುವ ಉದ್ದಿನ ದೋಸೆ ರೆಡಿ ಆಗುತ್ತೆ ನಿಮಗೆ. ಮತ್ತು ಈಗ ಎರಡನೇ ದೋಸೆ ಮಾಡ್ತಾಯಿದ್ದೀನಿ. ಹೆಂಚು ಎಣ್ಣೆ ಹಚ್ಚಿಬಿಟ್ಟು ನಾನು ಎರಡು ಸೌಟು ಹಾಕಿ ದಪ್ಪಕ್ಕೆ ಮಾಡಿದ್ದೀನಿ. ತೆಳುವಿಗೆ ಮಾಡಿದ್ರೂ ಗರಿ ಗರಿ ಬರುತ್ತೆ. ನಾನು ಮಾಡಿ ನೋಡಿದ್ದೆ, ಇಲ್ಲಿ ವೀಡಿಯೋದಲ್ಲಿ ತೋರಿಸಿಲ್ಲ ಅಷ್ಟೇ. ಗರಿ ಗರಿ ಬರುತ್ತೆ. ಇದನ್ನು ನೀವು ತೆಳುವಾಗಿ ಕೂಡ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ರವೆ ಅಲ್ವಾ, ರವೆ ಅವಲಕ್ಕಿ ಹಾಕಿರೋದ್ರಲ್ಲೂ ಬಂದಿರುತ್ತೆ ತೆಳು. ಚಟ್ನಿ ಜೊತೆ ಸಾಂಬಾರು ಜೊತೆ ಇದು ತುಂಬ ಚೆನ್ನಾಗಿ ಆಗುತ್ತೆ. ಬೆಳಗಿನ ತಿಂಡಿಗೆ ಒಂದು ವೆರೈಟಿ ಆಗುತ್ತೆ, ಯಾವಾಗಲೂ ಒಂದೇ ರೀತಿ ತಿಂಡಿ ಮಾಡೋದಕ್ಕಿಂತ ಈ ಥರನೂ ಒಂದು ದೋಸೆ ವೆರೈಟಿ ಮಾಡ್ಕೋಬೋದು ನೀವು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕಲರೂ ಚೆನ್ನಾಗೇ ಬಂದಿದೆ, ಮೆತ್ತಗೇನೂ ಇದೆ. ನೋಡಿ ತಿರುವಿ ಹಾಕ್ತೀನಿ ನಾನು, ಆ ಕಡೆಯೂ ಯಾವ ರೀತಿ ಬಂದಿದೆ ಅಂತ ಗೊತ್ತಾಗುತ್ತೆ ನಿಮಗೆ. ನೋಡಿ ಈ ಥರ ತಿರುವಿ ಹಾಕಿದರೆ ಗೊತ್ತಾಗುತ್ತೆ ನೋಡಿ, ಆ ಥರ ಚೆನ್ನಾಗಿ ಬಂದಿದೆ. ತುಂಬ ಮೆತ್ತಗೇನೂ ಬರುತ್ತೆ ಇದರಿಂದ. ಚಟ್ನಿ ಜೊತೆ ಉದ್ದಿನ ಉದ್ದಿನ ದೋಸೆ, ರವೆ ಉದ್ದಿನ ದೋಸೆ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಯಾರು ಬೇಕಾದ್ರೂ ತಿನ್ಬೋದು, ಅಕ್ಕಿ ತಿನ್ನಬಾರ್ದು ಅನ್ನೋರಿಗೂ ಕೂಡ ಇದು ಆಗುತ್ತೆ.
ಆದ್ದರಿಂದ ನೀವು ಮಾಡಿಕೊಡ್ಬೋದು ಮಕ್ಕಳಿಗೆ, ಟಿಫಿನ್ಗೂ ಮಾಡ್ಬೋದು. ನಿಮಗೆ ಈ ದೋಸೆ ಇಷ್ಟ ಆಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ ನನಗೆ ಹೆಂಗೆ ಅನ್ನಿಸ್ತು ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. Thank you.